ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಾರ್ಮಿಕರಿಗೆ ಅರಿವು ಮೂಡುವ ಕಾರ್ಯಕ್ರಮ ಸಮಸ್ತ ಕಟ್ಟಡ ಕಾರ್ಮಿಕರ ಸಂಘ ಮತ್ತು ಕೀರ್ತಿ ಸ್ನೇಹ ಜೀವಿ ಸೇವಾ ಟ್ರಸ್ಟ್ ವತಿಯಿಂದ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟಿಷನ್, ಕಾರ್ಮಿಕರಿಗೆ ಟೂಲ್ ಕಿಟ್, ಕಾರ್ಮಿಕರ ಮಕ್ಕಳಿಗೆ ನೋಟ್ಬುಕ್, ಇತರೆ ಸಾಮಗ್ರಿಗಳನ್ನು ಸಂಘದ ವತಿಯಿಂದ ಉಚಿತವಾಗಿ ನೀಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಗೌಡ್ರು, ವಾರ್ಡ್ ಅಧ್ಯಕ್ಷರಾದ ಲಿಖಿತ್ ಗೌಡ್ರು, ಸನ್ರೈಸ್ ಪ್ರಾಪರ್ಟಿ ಮಾಲೀಕರಾದ ದೇವರಾಜ್, ಕಾಂಗ್ರೆಸ್ ಮುಖಂಡರು ಸಲೀಂ ಅವರು, ಜೆಡಿಎಸ್ ಮುಖಂಡರು ಪಾಪಣ್ಣವರು, ಲಚ್ಚಣ್ಣವರು, ಹನುಮಣ್ಣ, ಮಲ್ಲೇಶ್ ಅಣ್ಣಾವರು, ರಹಿಮಾನ್, ಭರತ್ ರೆಡ್ಡಿ ಅವರು, ಸುರೇಶ್ ಜಯರಾಮ್, ರಾಮು ಅವರು, ಜಗದೀಶ್, ಅರವಿಂದ, ರಾಜಣ್ಣ ಮತ್ತು ಸಂಘದ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗೂ ಕಲಾ ತಂಡದವರು ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿದ್ರು. ಮಧ್ಯಾಹ್ನದ ಊಟದ ವ್ಯವಸ್ಥೆ ಇತ್ತು. ಕರಿಓಬನಹಳ್ಳಿ, ಇಂದಿರಾನಗರ, ಸಿದ್ಧಾರ್ಥ ಕ್ರಾಸ್, ತಿಪ್ಪೇನಹಳ್ಳಿ ಸರ್ಕಲ್ ಅರಿವು ಮೂಡಿಸುವ ಕಾರ್ಯಕ್ರಮದ ಪ್ರಯುಕ್ತ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ನನ್ನ ಹೆಸರು ವೆಂಕಟೇಶ್ ಅಂತ. ನಾವು ಕಟ್ಟಡ ಕಾರ್ಮಿಕರದ್ದು ಒಂದು ಯೂನಿಯನ್ ಮಾಡ್ಕೊಂಡು ಮತ್ತು ಟ್ರಸ್ಟ್ ಕಡೆಯಿಂದ ನಾವು ಒಂದು ಇವತ್ತು ಕಾರ್ಮಿಕ ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಅರಿವು ಮೂಡು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಅರಿವು ಮೂಡು ಕಾರ್ಯಕ್ರಮ ಏನಂದರೆ, ಗೌರ್ಮೆಂಟಿಂದ ತುಂಬ ಕಟ್ಟಡ ಕಾರ್ಮಿಕರಿಗೆ ತುಂಬ ಬೆನಿಫಿಟ್ ಬರ್ತಾ ಇದೆ. ಅದನ್ನು ಮಾತಾಡಿ ನಾವು ಒಂದು ಎಲ್ಲ ಒಗ್ಗಟ್ಟಿಗೆ ಸೇರಿ ಒಂದು ಹಬ್ಬದ ಥರ, ಕಾರ್ಮಿಕರ ಹಬ್ಬದ ಥರ ಮಾಡಿ ನಾವು ಇವತ್ತು ಅರಿವು ಮೂಡು ಕಾರ್ಯಕ್ರಮ ಮಾಡಿದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೀತು. ಈ ಕಾರ್ಮಿಕರು ತುಂಬ ಎಲ್ಲರೂ ರೆಸ್ಪಾನ್ಸ್ ಮಾಡಿ ಚೆನ್ನಾಗಿ ಎಲ್ಲ ಬಂದು ಇವತ್ತು ಒಂದಿನ ನಮಗೋಸ್ಕರ ಟೈಮ್ ಕೊಟ್ಕೊಂಡು ಬಂದು ಕಾರ್ಮಿಕರು ಬಂದು ಒಂದಿನ ಎಲ್ಲ ಬಂದು ಆ ಹಬ್ಬದ ಥರ ಆಚರಣೆ ಮಾಡಿದ್ರು. ತುಂಬ ಅದ್ಧೂರಿಯಾಗಿ ಆಚರಣೆ ಆಯಿತು. ಅವ್ರಿಗೆ ಉಚಿತವಾಗಿ ಗೌರ್ಮೆಂಟ್ ಕಡೆಯಿಂದ ಟೂಲ್ ಕಿಟ್ ಕೊಟ್ಟಿದ್ದೀವಿ. ಈಗ ಸುಮಾರು ಒಂದು ಐವತ್ತು ಹತ್ರ ಟೂಲ್ ಕಿಟ್ ಕೊಟ್ಟಿದ್ದೀವಿ. ಕಿಟ್ಗಳು ಅಂದರೆ ಮೇಸನ್ ಕಿಟ್ ಕೊಟ್ಟಿದ್ದೀವಿ ಇವಾಗ. ಮತ್ತು ಮಕ್ಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದೀವಿ. ಹೆಣ್ಮಕ್ಳಿಗೆ ಊಟದ ಬಾಕ್ಸು ವಿತರಣೆ ಮಾಡಿದ್ದೀವಿ. ಮತ್ತು ಊಟ ಇದೆ, ಊಟ ಇತ್ತು, ಊಟ ವಿತರಣೆ ಮಾಡಿದ್ದೀವಿ. ತುಂಬ ಒಂದು ಈ ಥರ ಕಾರ್ಯಕ್ರಮ, ಅರಿವು ಮೂಡು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಜನಗಳಿಗೆ ಏನಂದರೆ ಗೌರ್ಮೆಂಟಿಂದ ತುಂಬ ಬೆನಿಫಿಟ್ ಇದೆ, ಯಾರು ಬರ್ತಾ ಇಲ್ಲ. ಅದೇ ಇದೇ ಥರ ಕಿಟ್ಟು ಮತ್ತು ಬುಕ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆಫೀಸ್ಗಳಿಗೆ ಬಂದು ಕಾರ್ಡ್ಗಳು ಮಾಡ್ಕೊಂಡು ಮತ್ತು ರಿನ್ಯೂವಲ್ ಮಾಡಿಸ್ಕರಿ. ಇನ್ನು ಗೌರ್ಮೆಂಟಿಂದ ಬೆನಿಫಿಟ್ಗಳಿದೆ ತುಂಬ ಕಾರ್ಮಿಕರಿಗೆ ಅಂತ. ಗೌರ್ಮೆಂಟಿಂದ ಈಗ ಸರ್ಕಾರದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳು ಯೋಜನೆ ಮಾಡಿದೆ. ದಯವಿಟ್ಟು ಬಂದು ಕಿಟ್ಗಳು ಮಾಡ್ಕೊಳ್ಳುವಂತೆ ನಾವು ಕೇಳ್ಕೊತೀವಿ. ಕಾರ್ಮಿಕಗೆ ನಾಡಿನ ಜನತಾ ಎಲ್ಲ ಕಾರ್ಮಿಕ ವರ್ಗದವರಿಗೂ ಮತ್ತು ಎಲ್ಲ ಕಾರ್ಮಿಕ ಸಂಘ ಅಧ್ಯಕ್ಷರುಗಳು, ವರ್ಗ ಕಾರ್ಮಿಕರಿಗೂ, ಅಧಿಕಾರಿಗಳಿಗೆ, ಎಲ್ಲ ಕಾರ್ಮಿಕರು ಅಂದರೆ ಎಲ್ಲ ಥರ ಕಾರ್ಮಿಕರೇ. ನಾವು ಅವರು ಒಂಥರ ಕಾರ್ಮಿಕರು ಮಾಡ್ತಾರೆ, ಇವ್ರು ಒಂಥರ ಕಾರ್ಯಕ್ರಮ ಮಾಡ್ತಾರೆ. ಕಾರ್ಮಿಕರು ಎಲ್ಲರೂ ಕಾರ್ಮಿಕರಿಗೆ, ನಾಡಿನ ಜನತೆಗೆ ಎಲ್ಲ ಕಾರ್ಮಿಕರಿಗೆ ವಿಶ್ವ ಕಾರ್ಮಿಕ ದಿನಾಚರಣೆಗೆ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಕೀರ್ತಿ ಸ್ನೇಹಜೀವಿ ಸೇವಾ ಟ್ರಸ್ಟ್ ವತಿಯಿಂದ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ನಮ್ಮ ದೊಡ್ಡಬದ್ರಿಕಲ್ ವಾರ್ಡ್ ಹಾಗೂ ನಮ್ಮ ರಾಜ್ಯದ ಎಲ್ಲ ಕಾರ್ಮಿಕರಿಗೂ ಸಹ ಕಾರ್ಮಿಕ ದಿನಾಚರಣೆಯ ಶುಭಾಶಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಏನಿವತ್ತು ಕಟ್ಟಡ ಕಾರ್ಮಿಕ ಎಲ್ಲ ಕಾರ್ಮಿಕರಿಗೆ ಏನು ಸವಲತ್ತುಗಳಾಗಲಿ ಪ್ರತಿಯೊಂದು ಯಾವ ರೀತಿ ಅವ್ರು ಪಡ್ಕೋಬೇಕು, ಯಾವ ರೀತಿ ಯಾವ ಅಪ್ಲೈ ಮಾಡಬೇಕು ಎಲ್ಲಾನು ನಮ್ಮ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು, ಮಲ್ಲೇಶಣ್ಣ ಹಾಗೂ ಅವರ ತಂಡದ ವತಿಯಿಂದ ಎಲ್ಲ ಕಾರ್ಮಿಕರಿಗೂ ಸಹ ಪ್ರತಿ ವರ್ಷನೂ ಅವ್ರಿಗೇನು ಬೆನಿಫಿಟ್ ಸಿಗಬೇಕು ಅದನ್ನೆಲ್ಲ ಅವರಿಗೆ ತಲುಪಿಸೋ ಅಂತ ಕೆಲಸನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗೂ ಸಮಾಜಮುಖಿ ಕೆಲಸನೂ ಸಹ ಈ ಸಂಘದಿಂದ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಮಿಕರಿಗೂ ಈಗ ಕಾರ್ಮಿಕ ಸರಿಯಾಗಿ ಚೆನ್ನಾಗಿ ದುಡಿದ್ರೇನೆ ಯಾವುದೇ ಇದಾಗ್ಲಿ, ಕಟ್ಟಡ ಕಾರ್ಮಿಕರಿರ್ಬೋದು, ಫ್ಯಾಕ್ಟ್ರಿಗಳಿರ್ಬೋದು, ಗಾರ್ಮೆಂಟ್ಸ್ ಇರ್ಬೋದು, ಯಾವುದೇ ಒಂದು ಸಂಸ್ಥೆ ಬೆಳಿಬೇಕು ಅಂದ್ರೆ ಕಾರ್ಮಿಕರು ಶ್ರಮ ತುಂಬಾ ಇರ್ತದೆ. ಅಂತ ಕಾರ್ಮಿಕರ ದಿನಾಚರಣೆ ದಿನ ವೆಂಕಟೇಶ್ ಅವರು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಆ ದೇವರವ್ರಿಗೆ ಹೆಚ್ಚಿನಾಗಿ ಎಲ್ಲಾ ಕಾರ್ಮಿಕರಿಗೆ ಸಹಾಯ ಮಾಡೋ ಅಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತಾ ಅವ್ರ ಸಂಘಕ್ಕೆ ಒಳ್ಳೇದಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ನಿಜವಾಗ್ಲೂ ಕಾರ್ಮಿಕರು ಯಾರು ಅಂತಂದರೆ ನಮಗೋಸ್ಕರ ಕಟ್ಟಡ ಕಾರ್ಯಕ್ರಮಗಳು ಇವತ್ತು ಮೇಜರಾಗಿ ಇಲ್ಲಿ ಸೇರಿರೋದೇನಪ್ಪ ಅಂದರೆ ಕಟ್ಟಡ ಕಾರ್ಮಿಕರು. ಏನಕ್ಕೆ ಅಂದರೆ ಎಲ್ಲ ಫೆಸಿಲಿಟಿ ಕೂಡ ಎಲ್ರಿಗೂ ಇದೆ. ಫೆಸಿಲಿಟಿ ಕಾರ್ಮಿಕರಿಗೆ ಅದನ್ನು ಕೇಳಿ ಪಡ್ಕೋತಾರೆ. ಬಟ್ ಕಾರ್ಮಿಕರದ ಕಟ್ಟಡ ಕಾರ್ಮಿಕರದ್ದು ಏನಪ್ಪ ಅಂತಂದರೆ ಇವ್ರು ಕೇಳೋದಕ್ಕೆ ಏನಪ್ಪ ಅಂದ್ರೆ ಮಾಹಿತಿಗಳ ಕೊರತೆ, ಯಾವುದು ಮಾಹಿತಿಗಳಿರಲ್ಲ. ಬಟ್ ಈ ಥರ ಒಂದು ಇವತ್ತು ವೆಂಕಟೇಶ್ವರಿ ಒಂದು ಪ್ರೋಗ್ರಾಮ್ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಬ್ಬ ಎಂಪ್ಲಾಯ್, ಒಬ್ಬ ಕಾರ್ಮಿಕನಿಗೆ ಏನೆಲ್ಲ ಫೆಸಿಲಿಟಿ ಸಿಗಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಬೇಕು. ಯಾಕೆಂದ್ರೆ ಇವತ್ತೇನೋ ಯಾರೋ ಕರೆದ್ಬಿಟ್ಟು ಒಂದು ಹೊತ್ತು ಊಟ ಹಾಕ್ಬಿಟ್ಟು ಅವ್ರ ಜೀವನಕ್ಕೆ ಅವತ್ತೊಂದು ಊಟ ಕೊಟ್ಬಿಟ್ರೆ ಚಲ ಅದು ಆಗುತ್ತೆ, ತೊಂದರೆ ಇಲ್ಲ. ಬಟ್ ಅವ್ನು ಲೈಫ್ ಲಾಂಗ್ ಊಟ ಮಾಡಬೇಕು ಅಂದ್ರೆ ಅವ್ರಿಗೆ ನಾಲೆಡ್ಜ್ ತುಂಬ ಮುಖ್ಯ. ಆ ಥರ ಕಾರ್ಮಿಕರಿಗೆ ಇವತ್ತು ಒಬ್ಬ ಕಾರ್ಮಿಕರಿಗೆ ಏನೆಲ್ಲ ಫೆಸಿಲಿಟಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ, ನಾಲೆಡ್ಜ್ನ ಅವ್ರಿಗೆ ತುಂಬಿ ಒಬ್ಬ ಕಡಪ ಕಟ್ಟಡ ಕಾರ್ಮಿಕ ಒಂದು ಇನ್ಸೂರೆನ್ಸ್ ಇರ್ಬೋದು, ಅಥವಾ ಅವ್ರಿಗೆ ಏನು ಕೆಲಸ ಮಾಡ್ತಾರೆ ಅದಕ್ಕೊಂದು ಸಾಮಗ್ರಿ ಇರ್ಬೋದು, ಇದೆಲ್ಲ ಯಾವ ರೀತಿ ಎಲ್ಲ ಒಂದು ಸರ್ಕಾರದಿಂದ ಕಾರ್ಯಕ್ರಮಗಳಿದೆ ಅದನ್ನ ನೇರವಾಗಿ ಕಾರ್ಮಿಕರು ತಲುಪಿಸುವಂತ ಕೆಲಸ ಇವತ್ತು ವೆಂಕಟೇಶ್ ಅವ್ರ ಟೀಮ್ ಮುಖಾಂತರ ಆಗ್ತಾ ಇದೆ. ಈ ಕಾರ್ಮಿಕರ ದಿನಾಚರಣೆ ಮುಖಾಂತರ ಎಲ್ಲಾ ಕಾರ್ಮಿಕರಿಗೂ ಪ್ಲಸ್ ಆ ಕಾರ್ಮಿಕರ ಜೊತೆಗೆ ಅವ್ರಿಗೆಲ್ಲ ಸಹಕಾರ ನೀಡಿದಂತ ನಮ್ಮ ವೆಂಕಟೇಶ್ವರ ಆಗಿರ್ಬೋದು, ಈ ವಾರ್ಡ್ನ ಅಧ್ಯಕ್ಷರಂತ ನಮ್ಮ ಲಿಖಿತ್ ಆಗಿರ್ಬೋದು, ಹನುಮಣ್ಣರಾಗಿರ್ಬೋದು, ಎಲ್ಲರ ಸಹಕಾರ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ. ನಾವಿವತ್ತಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರ ಅಂದರೆ ಅಸಂಘಟಿತ ಕಾರ್ಮಿಕರ ಸಂಘಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ ನಮ್ಮ ವೆಂಕಟೇಶ್ ಅವರು. ಅಂದರೆ ಇಲ್ಲಿ ನಮ್ಮ ವೆಂಕಟೇಶ್ ಅವರು ತುಂಬ ಜನಗಳಿಗೆ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ ಯಾವ ರೀತಿ ಅವರಿಗೆ ಏನು ಸವಲತ್ತು ಸಿಗಬೇಕು, ಅವರ ಕಷ್ಟ ಕಾರ್ಪಣ್ಯ ಏನು, ಅವರ ತೊಂದರೆ ಏನು, ಅವರಿಗೆ ಯಾವ ರೀತಿ ಎಲ್ಲ ತೊಂದರೆ ಆಗ್ತಾ ಇದೆ, ಆ ತೊಂದರೆಗೆ ಏನು ಪರಿಹಾರ, ಮತ್ತು ಅವರಿಗೆ ಏನೆಲ್ಲ ನಮ್ಮ ಕಾರ್ಮಿಕ ಇಲಾಖೆಯಿಂದ ಏನೆಲ್ಲ ಸವಲತ್ತು ಸಿಗುತ್ತೆ ಗೌರ್ಮೆಂಟಿಂದ, ಅದು ಸಿಗಬೇಕು ಅನ್ನೋದನ್ನು ಅವರು ಅರಿವು ಮಾಡಿಸ್ಕೊಡ್ತಾ ಇದ್ದಾರೆ. ಇದೇ ರೀತಿ ಅವರು ಈ ಕೆಲಸವನ್ನು ಮಾಡಬೇಕಂತ ನಾವು ಅವರಲ್ಲಿ ಕೇಳ್ಕೊತೀವಿ. ಮತ್ತು ಎಷ್ಟೋ ಜನ ಕಾರ್ಮಿಕರಿಗೆ ಇಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಏನೆಲ್ಲ ಸವಲತ್ತು ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ಆ ಮಾಹಿತಿನ ನಾವು ತರಿಸ್ಕೊಡ್ಬೇಕು ಅಂತ ನಾವು ಅವ್ರುಗಳಿಗೆಲ್ಲ ಕೇಳ್ತಾ ಇದ್ದೀವಿ. ಮತ್ತು ನಾವು ಅವ್ರ ಜೊತೆ ಜೋ ಕೈ ಜೋಡಿಸಿ ನಾವು ಅವರಿಗೆ ಮನವಿ ಮಾಡ್ತೀವಿ ಮತ್ತು ನಾವು ತಿಳಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಪ್ರತಿ ವರ್ಷವೂ ಈ ನಮ್ಮ ಏನು ಕಾರ್ಮಿಕ ದಿನಾಚರಣೆ ಇದೆ, ಈ ದಿನದಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ತಿಳಿಸ್ಕೊಡ್ಬೇಕು. ಈ ಒಂದು ವಿವರನ ಅವ್ರಿಗೆ ತಿಳಿಸ್ಬೇಕು. ಅವರು ಈ ಒಂದು ಸದುಪಯೋಗನ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೇನೆಲ್ಲ ಸವಲತ್ತುಗಳು ಸಿಗುತ್ತೆ ಅದನ್ನು ಅವರು ಸವಲತ್ತನ್ನು ಪಡ್ಕೋಬೇಕು ಅಂತೇಳಿ ನಾವು ನಮ್ಮ ಕಾರ್ಮಿಕ ಸಂಘದವರಿಗೆ ಮನವಿ ಮಾಡ್ಕೊಂತೀವಿ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ಸಂಘದ ವೆಂಕಟೇಶ್ ಅವರಿಗೆ ಧನ್ಯವಾದಗಳ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಹೆಸರು ಪಾಪಣ್ಣ ಟಿ ಜೆ.